ನಮಸ್ಕಾರ, Ritam Kannada ದಲ್ಲಿ ಇದು ವಾರದ ವಿಚಾರ. ಜಾತಿ ಗಣತಿ ಕಾಂಗ್ರೆಸ್ ಪಕ್ಷ ಪದೇ ಪದೇ ಈ ವಿಚಾರವನ್ನ ಪ್ರಸ್ತಾಪಿಸ್ತಾ ಬಂದಿದೆ. ಅಸಲಿಗೆ ಭಾರತದಲ್ಲಿ ಹಿಂದೂಗಳ ಪ್ರತಿಯೊಂದು ಜಾತಿಯನ್ನ ಪ್ರತ್ಯೇಕವಾಗಿ ಲೆಕ್ಕ ಹಾಕಬೇಕು ಅಂತ ಬಯಸೋರು ಯಾರು? ಭಾರತ ಸ್ವಾತಂತ್ರ್ಯ ಪಡ್ಕೊಂಡ ಕೂಡಲೇ ಜಾತಿ ಗಣತಿಯನ್ನ ನಿಲ್ಲಿಸಿದ್ದ ನೆಹರು ಗಾಂಧಿ ಕುಟುಂಬದ ಯುವರಾಜ ಜಾತಿ ಗಣತಿಯಿಂದ ದೇಶದ ಸಮಸ್ಯೆಗಳೆಲ್ಲ ಕೊನೆಗೊಳ್ತವೆ ಅಂತ ಹೇಳ್ತಾ ಇರೋದಾದ್ರೂ ಯಾಕೆ? ಪಾರ್ಸಿ ತಂದೆ ಮತ್ತು ಕ್ಯಾಥೋಲಿಕ್ ತಾಯಿಯ ಮಗನಾಗಿದ್ರು ಕೂಡ ತನ್ನನ್ನು ತಾನು ಬ್ರಾಹ್ಮಣ ಅಂತ ಹೇಳ್ಕೊಳ್ಳೋ Rahul Gandhi ಗೆ ಹಿಂದೂಗಳ ಮೇಲಿರೋ ಪ್ರೀತಿಯ ಹಿಂದಿನ ನಿಜವಾದ ಕಾರಣ ಏನು ಅಂತ ನಾವೆಲ್ಲರೂ ತಿಳ್ಕೊಳ್ಳೇಬೇಕು. ಎಲ್ಲಕ್ಕೂ ಮೊದಲು ಜಾತಿ ಗಣತಿ ಅಂದ್ರೆ ಏನು ಅಂತ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ವಾಸ್ತವವಾಗಿ ಇದು ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ನಡೆಯುವಂತಹ ಜನಗಣತಿಯೇ ಆಗಿದೆ. ಆದ್ರೆ ಅದರಲ್ಲಿ ಒಂದು ಹೆಚ್ಚುವರಿ ಕಾಲಮ್ ಅನ್ನ ಸೇರಿಸಲಾಗತ್ತೆ, ಅದುವೇ ನಿಮ್ಮ ಜಾತಿ ಯಾವುದು ಅಂತ. ಇದು ದೇಶದ ವಿವಿಧ ಜಾತಿಗಳ ಡೇಟಾವನ್ನ ನೀಡುತ್ತೆ. ಜನಗಣತಿಯಲ್ಲಿ ಜಾತಿಯ ಬಗ್ಗೆ ಕೇಳೋದನ್ನ ಮೊದಲು ಬ್ರಿಟಿಷ್ ಅಧಿಕಾರಿ ಹರ್ಬರ್ಟ್ ಹೋಪ್ ರಿಸ್ಲೆ ಪ್ರಾರಂಭಿಸಿದ. ಹಿಂದೂಗಳನ್ನ ಜಾತಿಗಳಾಗಿ ವಿಭಜಿಸಲು ನೇಸಲ್ ಇಂಡೆಕ್ಸ್ ಥಿಯರಿಯನ್ನ ರೂಪಿಸಿದವನು ಇದೇ ಅಧಿಕಾರಿ. ಇದರ ಪ್ರಕಾರ ಸಣ್ಣ ಮೂಗು ಹೊಂದಿರುವ ಭಾರತೀಯರು ಶೂದ್ರರು ಮತ್ತು ಉದ್ದನೆಯ ಮೂಗು ಹೊಂದಿರುವವರು ಮೇಲ್ಜಾತಿಯವರು ಅಂತ ಪರಿಗಣಿಸಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಒಂದರ ಜನಗಣತಿಗೆ ಇದೇ ಆಧಾರವಾಗಿತ್ತು. ಹಾಗೇನೆ ಅದು ಸಾವಿರದ ಒಂಬೈನೂರ ನಲವತ್ತೊಂದರವರೆಗೂ ಮುಂದುವರಿಯಿತು. ಅಂಬೇಡ್ಕರ್ ಅವರು ಈ ನೇಸಲ್ ಇಂಡೆಕ್ಸ್ ಸಿದ್ಧಾಂತದ ವಿರೋಧಿಯಾಗಿದ್ರು. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಹರ್ಬರ್ಟ್ ಲಿಸ್ಲೆಯು ಜಾತಿ ಸಿದ್ಧಾಂತದ ಆಧಾರದ ಮೇಲೆ ಜನಗಣತಿ ನಡೆಸ್ತಾ ಇದ್ದಾಗ ಕಾಂಗ್ರೆಸ್ ನಾಯಕರು ಅದನ್ನ ಬಲವಾಗಿ ವಿರೋಧಿಸಿದ್ರು. ಬ್ರಿಟಿಷರು ಭಾರತೀಯರನ್ನ ಒಡೆದು ಆಳಲು ಬಯಸ್ತಿದ್ದಾರೆ ಅಂತನ್ನೋದು ಅವರ ಅಭಿಪ್ರಾಯವಾಗಿತ್ತು. ಹಾಗಂತ ಹೇಳಿದವರಲ್ಲಿ ಗಾಂಧೀಜಿ ಮುಂಚೂಣಿಯಲ್ಲಿದ್ರು. ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ಗಾಂಧಿಯವರು ಈ ವಿಷಯದ ಮೇಲೆ ಉಪವಾಸ ಸತ್ಯಾಗ್ರಹವನ್ನು ಕೂಡ ನಡೆಸಿದ್ರು ಅಂತ ಲೇಖಕ ಬಿ ಆರ್ ನಂದಾ ಅವರು ಗಾಂಧಿ ಅಂಡ್ his critics ಪುಸ್ತಕದಲ್ಲಿ ಹೇಳಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಡೆದ ಜನಗಣತಿಯಲ್ಲೂ ಕೂಡ ಜಾತಿಯನ್ನ ಕೇಳಲಾಗಿತ್ತು. ಆದ್ರೆ ಅದರ ಡೇಟಾವನ್ನ ಯಾವತ್ತಿಗೂ ಬಿಡುಗಡೆ ಮಾಡಲಿಲ್ಲ. ಇದಕ್ಕೆ ಕಾರಣ ಏನು? ಇವತ್ತಿಗೂ ಈ ಪ್ರಶ್ನೆಗೆ ವಿಶ್ವಾಸಾರ್ಹ ಉತ್ತರ ಸಿಕ್ಕಿಲ್ಲ. ಸ್ವಾತಂತ್ರ್ಯ ನಂತರ ಕಾಂಗ್ರೆಸ್ ಸರ್ಕಾರ ಕೂಡ ಆ ಡೇಟಾದ ಬಿಡುಗಡೆಗೆ ಆಸಕ್ತಿ ತೋರ್ಲಿಲ್ಲ. ಮುಂದೆ ಎಸ್ ಸಿ ಮತ್ತು ಎಸ್ ಟಿಗಳನ್ನ ಮಾತ್ರ ಎಣಿಕೆಯಲ್ಲಿ ಪರಿಗಣಿಸಲಾಗತ್ತೆ ಅಂತ ನೆಹರು ಸರ್ಕಾರ ನಿರ್ಧರಿಸಿತು. ಅದು ಕೂಡ ಒಂದು ವರ್ಗಗಳಾಗಿ. ಇದು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಎರಡು ಸಾವಿರದ ಒಂದರವರೆಗೆ ಹಾಗೇನೆ ಮುಂದುವರಿಯಿತು. ಆದ್ರೆ ಎರಡು ಸಾವಿರದ ಹನ್ನೊಂದರ ಮೊದಲು ಬದಲಾವಣೆಯ ಬೇಡಿಕೆ ಹೆಚ್ಚಾಗತೊಡಗಿತ್ತು. ಯಾಕಂದ್ರೆ ಹಿಂದುಳಿದ ಜಾತಿಗಳ ಮೀಸಲಾತಿಯು ಅದುವರೆಗೆ ಸಾವಿರದ ಒಂಬೈನೂರ ಮೂವತ್ತೊಂದರ ಜನಗಣತಿಯನ್ನೇ ಆಧರಿಸಿತ್ತು. ಆದ್ರಿಂದ ಜಾತಿಗಳನ್ನ ಮತ್ತೊಮ್ಮೆ ಎಣಿಕೆ ಮಾಡಬೇಕು ಅನ್ನೋ ಬೇಡಿಕೆಗಳು ಬಂದವು. ಆಗ ಈ ಬೇಡಿಕೆ ಇಟ್ಟ ಬಹುತೇಕ ನಾಯಕರು ಒಬಿಸಿ ರಾಜಕಾರಣ ಮಾಡೋರೇ ಆಗಿದ್ರು.
ಮೀಸಲಾತಿ ಮತ್ತು ಸರ್ಕಾರಿ ಯೋಜನೆಗಳ ದೃಷ್ಟಿಕೋನದಿಂದ ಇದು ತಾರ್ಕಿಕ ಬೇಡಿಕೆಯಾಗಿತ್ತು. ಆದರೆ ಆಗಿನ ಕಾಂಗ್ರೆಸ್ ಸರ್ಕಾರವು ಸಾಮಾಜಿಕ ಆರ್ಥಿಕ ಜಾತಿಗಣತಿಯನ್ನ ಘೋಷಿಸಿತು. ಇದರಲ್ಲಿ ಜಾತಿ ಹಾಗೂ ಅವರ ಆರ್ಥಿಕ ಸ್ಥಿತಿಗತಿ ಕುರಿತು ಪ್ರಶ್ನೆಗಳನ್ನ ಕೇಳಲಾಯಿತು. ಎರಡು ಸಾವಿರದ ಹದಿಮೂರರಲ್ಲಿ ಅದರ ಮಾಹಿತಿ ಬಂದಾಗ ಸರ್ಕಾರವೇ ತಬ್ಬಿಬ್ಬಾಗಿ ಬಿಟ್ಟಿತ್ತು. ಜನರು ಒಟ್ಟು ನಲವತ್ತಾರು ಲಕ್ಷ ಜಾತಿಗಳನ್ನ ಉಲ್ಲೇಖಿಸಿರೋದು ಕಂಡುಬಂದಿತ್ತು. ಅಂತಹ ಡೇಟಾವನ್ನ ವರ್ಗೀಕರಿಸಲು ಪ್ರಾಯೋಗಿಕವಾಗಿ ಅಸಾಧ್ಯವೇ ಆಗಿತ್ತು. ಬಿಜೆಪಿ ಸರ್ಕಾರ ಬಂದಾಗ ಒಂದಷ್ಟು ಪ್ರಯತ್ನ ಪಟ್ಟರೂ ಕೂಡ ಸಫಲ ಆಗ್ಲಿಲ್ಲ. ಆ ಗಣತಿಯಲ್ಲಿದ್ದ ಜಾತಿ ಡೇಟಾ ಜಾತಿ ಮತ್ತು ಬುಡಕಟ್ಟು ವರ್ಗಗಳ ಕುರಿತಾಗಿತ್ತು. ಎರಡು ಸಾವಿರದ ಹನ್ನೊಂದರ ಮೇ ಹತ್ತೊಂಬತ್ತರ ನಿರ್ಧಾರದ ಪ್ರಕಾರ ಅದರಲ್ಲಿ ಜನರು ಉಲ್ಲೇಖಿಸಿರುವ ಜಾತಿಗಳು ವಿವಿಧ ಪ್ರಕಾರಗಳದ್ದಾಗಿವೆ. ಜಾತಿಗಳು ಮತ್ತು ಉಪಜಾತಿಗಳು ಸೇರಿದ ಹಾಗೆ ಅವುಗಳ ಒಟ್ಟು ಸಂಖ್ಯೆ ಸುಮಾರು ನಲವತ್ತ ಆರು ಲಕ್ಷ. ವಾಸ್ತವವಾಗಿ ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಜಾತಿ ದತ್ತಾಂಶವು ಸರ್ಕಾರಕ್ಕೆ ಯಾವುದೇ ಪ್ರಯೋಜನಕ್ಕೆ ಬರಲಿಲ್ಲ. ಆದರೆ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಇದು ತುಂಬಾನೇ ಉಪಯುಕ್ತವಾಗಿತ್ತು. ಯಾಕಂದ್ರೆ ಅದು ಒಂದು ಸಮುದಾಯದ ಆರ್ಥಿಕ ಸ್ಥಿತಿಯನ್ನ ಮತ್ತು ಅದು ಯಾವ ಗುರುತನ್ನ ತನ್ನೊಂದಿಗೆ ಹೊಂದಿದೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸ್ತಾ ಇತ್ತು. ಅಂದಿನಿಂದ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭೆ ಚುನಾವಣೆವರೆಗೂ Rahul Gandhi ಒಮ್ಮೆಯೂ ಜಾತಿಗಣತಿ ಅನ್ನೋ ಪದವನ್ನೇ ಹೇಳಿರ್ಲಿಲ್ಲ. ಮೂಲತಃ ಜಾತಿಗಣತಿಯಿಂದ ಇಲ್ಲಿಯವರೆಗೆ ಯಾವುದೇ ಜಾತಿಗೆ ಲಾಭವಾದ ಹಾಗೆ ಕಾಣ್ತಾ ಇಲ್ಲ. ಆದರೆ Rahul Gandhi ಮಾತ್ರ ಜಾತಿಗಣತಿಯ ಬಗ್ಗೆ ವಾಗ್ದಾಳಿ ನಡೆಸ್ತಾನೆ ಇದ್ದಾರೆ. ಪದೇ ಪದೇ ಚುನಾವಣೆಯಲ್ಲಿ ಸೋತ ನಂತರವೂ ಕೂಡ ಅವರು ಈ ವಿಷಯವನ್ನ ಪ್ರಸ್ತಾಪಿಸ್ತಾನೆ ಇದ್ದಾರೆ. ಇದರ ಕಾರಣವನ್ನ ಅರ್ಥ ಮಾಡ್ಕೋಬೇಕಂದ್ರೆ ನೀವು Joshua Project ಬಗ್ಗೆ ತಿಳ್ಕೋಬೇಕು. Joshua Project ಈ ಹೆಸರನ್ನ ನಿಮ್ಮಲ್ಲಿ ಕೆಲವರು ಕೇಳಿರಬಹುದು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜೋಶುವಾ ಯು ಎಸ್ ನಲ್ಲಿ ಎನ್ ಜಿ ಒ ಆಗಿ ಪ್ರಾರಂಭ ಆಯಿತು. ಇದು ಒಂದು ರೀತಿಯ ಸಂಘಟಿತ ಅಭಿಯಾನವಾಗಿದ್ದು ಇಡೀ ಜಗತ್ತನ್ನ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ನರನ್ನಾಗಿ ಪರಿವರ್ತಿಸೋದು ಇದರ ಗುರಿಯಾಗಿದೆ. ಈ ಅಭಿಯಾನದ ಅಡಿಯಲ್ಲಿ ಪ್ರತಿ ದೇಶದಲ್ಲಿ ವಾಸಿಸುವ ಎಲ್ಲ ಜಾತಿಗಳು ಮತ್ತು ಸಮುದಾಯಗಳನ್ನ ಗುರಿಯಾಗಿಸಲಾಗುತ್ತೆ. ಭಾರತವು ಅತಿ ಹೆಚ್ಚು ಜನಸಂಖ್ಯೆಯನ್ನ ಹೊಂದಿರೋ ದೇಶವಾಗಿರೋದ್ರಿಂದ Joshua Project ಭಾರತದ ಮೇಲೇನೆ ಹೆಚ್ಚು ಗಮನ ಕೊಡುತ್ತೆ. ಹಿಂದೂಗಳನ್ನ ಕ್ರಿಶ್ಚಿಯನ್ನರನ್ನಾಗಿ ಪರಿವರ್ತಿಸುವ ಹಿಂದಿನ ಮುಖ್ಯ ಉದ್ದೇಶ ಏನಂದ್ರೆ ಅಂತಹ ಮತಾಂತರಗೊಂಡ ಜನರು ಸುಲಭವಾಗಿ ಅಮೆರಿಕದ ಭೌಗೋಳಿಕ ರಾಜಕೀಯ ಹಿತಾಸಕ್ತಿಗಳ ಅಡಿಯಲ್ಲಿ ಕೆಲಸ ಮಾಡ್ತಾರೆ ಅಂತ. ಅವರು ಭೌತಿಕವಾಗಿ ಭಾರತೀಯರಾಗಿರ್ತಾರೆ, ಆದ್ರೆ ಯು ಎಸ್ ಏನು ಬಯಸುತ್ತೋ ಅದನ್ನ ಮಾತ್ರ ಮಾಡ್ತಾರೆ. ಈ ತಂತ್ರದ ಯಶಸ್ಸಿಗೆ ಸಿಖ್ ಪ್ರತ್ಯೇಕತಾವಾದ ಒಂದು ದೊಡ್ಡ ಉದಾಹರಣೆಯಾಗಿದೆ. Joshua Project ವೆಬ್ಸೈಟ್ನಲ್ಲಿ ಭಾರತದ ಪ್ರತಿಯೊಂದು ಜಾತಿಗೆ ಸಂಬಂಧಿಸಿದ ಸಂಪೂರ್ಣ ಡೇಟಾವನ್ನ ನೀವು ಕಾಣಬಹುದು. ಈ ಮಾಹಿತಿಯನ್ನ ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲೂ ಕೂಡ ನೀಡಲಾಗಿದೆ. ಇದರ ಪ್ರಕಾರ ಭಾರತದಲ್ಲಿ ಶೇಕಡಾ ಮೂರು ಪಾಯಿಂಟ್ ಒಂಬತ್ತರಷ್ಟು ಮತಾಂತರ ನಡೀತಾ ಇದ್ದು, ವಿಶ್ವದಲ್ಲಿ ಅದು ಸರಾಸರಿ ಶೇಕಡಾ ಎರಡು ಪಾಯಿಂಟ್ ಆರರಷ್ಟಿದೆ.
ಭಾರತದಲ್ಲಿ ಒಟ್ಟು ಎರಡು ಸಾವಿರದ ಇನ್ನೂರ ಎಪ್ಪತ್ತೆರಡು ಜನಾಂಗೀಯ ಗುಂಪುಗಳಿವೆ. ಒಂದು ಪ್ರದೇಶದಲ್ಲಿ ಒಂದು ಜಾತಿ ಅಥವಾ ಸಮುದಾಯದ ಎಷ್ಟು ಜನ ಇದ್ದಾರೆ, ಅವರಲ್ಲಿ ಎಷ್ಟು ಜನರನ್ನ ಕ್ರಿಶ್ಚಿಯನ್ ಮಿಷನರಿಗಳು ತಲುಪಿವೆ ಎಂಬಿತ್ಯಾದಿ ಎಲ್ಲ ಅಂಕಿಅಂಶಗಳನ್ನ ನೀವು ಈ Joshua Project ವೆಬ್ಸೈಟ್ನಲ್ಲಿ ಕಾಣಬಹುದು. ಪ್ರತಿ ವ್ಯಕ್ತಿಗೆ ಅನುಗುಣವಾಗಿ ಮಾಹಿತಿಯನ್ನ ಇದರಲ್ಲಿ ಕೊಡಲಾಗಿದೆ. ಯಾಕಂದ್ರೆ ಇದರಿಂದ ಗ್ರಾಮ ಅಥವಾ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಅನುಗುಣವಾಗಿ ವಿಭಿನ್ನ ತಂತ್ರಗಳನ್ನ ಮಾಡೋ ಮೂಲಕ ಮತಾಂತರ ಮಾಡಬಹುದು ಅಂತ. Joshua Project ಹಿಂದೂಗಳ ಪ್ರತಿಯೊಂದು ಜಾತಿ ಮತ್ತು ಬುಡಕಟ್ಟುಗಳನ್ನ ಗುರಿಯಾಗಿಸುತ್ತೆ. ಮುಸ್ಲಿಮರು, ಸಿಖ್ಖರು, ಜೈನರು, ಬೌದ್ಧರ ಮಾಹಿತಿಯೂ ಕೂಡ ಅದರಲ್ಲಿ ಇದೆ. ಇಲ್ಲಿ ನೀವು ಸುಮಾರು ನೂರು ವಿಧದ ಬ್ರಾಹ್ಮಣರ ವಿವರಗಳನ್ನು ಕೂಡ ಕಾಣಬಹುದು. ಅಮೆರಿಕದಿಂದ ಚಾಲನೆಯಲ್ಲಿರುವ ಈ ಸಂಸ್ಥೆ ಭಾರತದ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ಜಾತಿ ಮತ್ತು ಸಮುದಾಯದ ನಿಖರವಾದ ಡೇಟಾವನ್ನ ಹೇಗೆ ಪಡ್ಕೊಂತು ಅನ್ನೋದೇ ಇಲ್ಲಿ ಉದ್ಭವಿಸುವಂತಹ ಪ್ರಶ್ನೆ. ಭಾರತದಲ್ಲಿ ಕೆಲಸ ಮಾಡೋ ಕ್ರಿಶ್ಚಿಯನ್ ಮಿಷನರಿಗಳು ಮತ್ತು ಚರ್ಚ್ಗಳು ಮಾಹಿತಿಯನ್ನ ಅಷ್ಟೊಂದು ಸೂಕ್ಷ್ಮವಾಗಿ ಸಂಗ್ರಹಿಸೋಕೆ ಅಂತಹ ಯಾವುದೇ ಕಾರ್ಯವಿಧಾನವನ್ನ ಹೊಂದಿಲ್ಲ. ಅಧಿಕೃತ ಜನಗಣತಿ ಏಜೆನ್ಸಿಗಳು ಮತ್ತು ಸ್ಥಳೀಯ ಸಂಶೋಧನೆ ಸೇರಿದ ಹಾಗೆ ವಿವಿಧ ಮೂಲಗಳಿಂದ ನಾವು ಎಲ್ಲಾ ಡೇಟಾವನ್ನ ಪಡ್ಕೊಂಡಿದ್ದೇವೆ ಅಂತ Joshua Project ವೆಬ್ಸೈಟ್ ಹೇಳ್ಕೊಂಡಿದೆ. Joshua Project ಸೈಟ್ನಲ್ಲಿ ನೀಡಲಾದ ಎಲ್ಲ ಡೇಟಾವು ಹತ್ತರಿಂದ ಹದಿನೈದು ವರ್ಷ ಹಳೆಯದು ಅನ್ನೋದು ಕೂಡ ಇಲ್ಲಿ ಗಮನಾರ್ಹ. ಸಾಮಾನ್ಯವಾಗಿ ಜನಗಣತಿಯ ಹೊರತಾಗಿ ಸರ್ಕಾರದ ಯೋಜನೆಗಳನ್ನ ಜಾರಿಗೆ ತರೋಕೆ ಸರ್ಕಾರಗಳು ಅನೇಕ ರೀತಿಯ ಸಮೀಕ್ಷೆಗಳು ಮತ್ತು ಲೆಕ್ಕಾಚಾರಗಳನ್ನ ನಡೆಸ್ತವೆ. ಈ ಅಂಕಿಅಂಶಗಳು ಸಾಮಾನ್ಯವಾಗಿ ಸರ್ಕಾರದ ಆಂತರಿಕ ಬಳಕೆಗಾಗಿ ಇರ್ತವೆ ಮತ್ತು ಅವುಗಳನ್ನ ಸಂಪೂರ್ಣವಾಗಿ ಸಾರ್ವಜನಿಕಗೊಳಿಸಲಾಗುವುದಿಲ್ಲ. ಜೋಶುವಾ ಪ್ರಾಜೆಕ್ಟ್ನ ಅಂಕಿಅಂಶಗಳನ್ನ ನೋಡಿದ್ರೆ ಅವುಗಳನ್ನ ಸರ್ಕಾರಿ ಸಂಸ್ಥೆಗಳಿಂದ ಸ್ವೀಕರಿಸಲಾಗಿದೆ ಅಂತನ್ನೋದು ಸ್ಪಷ್ಟವಾಗುತ್ತೆ. ಎರಡು ಸಾವಿರದ ಹದಿನಾಲ್ಕು ಹದಿನೈದರಿಂದ Joshua Project ಕೇಂದ್ರ ಸರ್ಕಾರದಿಂದ ಡೇಟಾವನ್ನ ಸ್ವೀಕರಿಸುವುದನ್ನ ನಿಲ್ಲಿಸಿದೆ. ಹಾಗಾದ್ರೆ ಈ ಮೊದಲು ಸರ್ಕಾರಿ ವೆಚ್ಚದಲ್ಲಿ ಮಾಡಿದ ಲೆಕ್ಕಾಚಾರದ ದತ್ತಾಂಶವನ್ನ ಅವರಿಗೆ ಯಾರು ಕೊಡ್ತಾ ಇದ್ರು? ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ಬಂದ ನಂತರ ದೆಹಲಿಯ ಶಾಸ್ತ್ರಿ ಭವನದಂತಹ ಹಲವು ಕಚೇರಿಗಳ ಮೇಲೆ ದಾಳಿ ನಡೆಸಿದ್ದು ನಿಮಗೆ ನೆನಪಿರಬಹುದು. ರಹಸ್ಯ ಕಡತಗಳನ್ನ ಮತ್ತು ಸಚಿವಾಲಯಗಳ ಮಾಹಿತಿಯನ್ನ ಮಾರಾಟ ಮಾಡುವಂತಹ ಒಂದು ಸಂಪೂರ್ಣ ವ್ಯವಸ್ಥೆ ಕಾರ್ಯನಿರ್ವಹಿಸ್ತಾ ಇತ್ತು ಅಂತ ಆಮೇಲೆ ಬಹಿರಂಗವಾಗಿತ್ತು. ಅಂಕಿಅಂಶ ಸಚಿವಾಲಯದ ಮಾಹಿತಿ ಸೋರಿಕೆ ಕೂಡ ಬಹಿರಂಗವಾಗಿತ್ತು. ಅದನ್ನ ಮೋದಿ ತಡೆ ಹಿಡಿದ್ರು. ಜನಸಂಖ್ಯೆಯ ದತ್ತಾಂಶ ಮತ್ತು ಇತರ ಅಂಕಿಅಂಶಗಳ ಸಮೀಕ್ಷೆಗಳ ಲಭ್ಯತೆ ಇಲ್ಲದೇ ಇದ್ದ ಕಾರಣ ಈಗ ಮತಾಂತರ ಗುಂಪುಗಳ ಚಡಪಡಿಕೆ ಹೆಚ್ಚಾಗ್ತಾ ಇದೆ. ಎರಡು ಸಾವಿರದ ಹತ್ತೊಂಬತ್ತರ ವೇಳೆಗೆ ಕಾಂಗ್ರೆಸ್ ಅಧಿಕಾರಕ್ಕೆ ಮರಳುತ್ತೆ ಅಂತ ಅವರೆಲ್ಲ ನಿರೀಕ್ಷೆ ಹೊಂದಿದ್ರು. ಆದ್ರೆ ದೇಶದ ಅದೃಷ್ಟವಶಾತ್ ಹಾಗಾಗ್ಲಿಲ್ಲ. ವಿಶ್ವ ಹಿಂದೂ ಒಕ್ಕೂಟವು ಎರಡು ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ ತನ್ನ ಭಯವನ್ನ ವ್ಯಕ್ತಪಡಿಸಿತ್ತು. ಅಮೆರಿಕದ ಡೀಪ್ ಸ್ಟೇಟ್ ಭಾರತದಲ್ಲಿನ ಮುಂದಿನ ಜನಗಣತಿ ಜಾತಿಗಳನ್ನು ಆಧರಿಸಿರಬೇಕು ಅಂತ ಬಯಸುತ್ತಾ ಇದೆ.
ಇದು ಜೋಶುವಾ ಪ್ರಾಜೆಕ್ಟ್ಗೆ ಹೊಸ ದತ್ತಾಂಶವನ್ನ ಒದಗಿಸುತ್ತೆ. ಇದು ಭಾರತೀಯ ಸಮಾಜದಲ್ಲಿನ ಬಿರುಕುಗಳನ್ನು ವಿಸ್ತರಿಸಲು ಸುಲಭವಾಗುವ ಹಾಗೆ ಹೋರಾಟ ಮತ್ತು ಮತಾಂತರಗಳನ್ನ ತ್ವರಿತಗತಿಯಲ್ಲಿ ಪ್ರಚೋದಿಸುತ್ತೆ ಅಂತ ಅದು ಹೇಳಿತ್ತು. Rahul Gandhi ಈ ವಿಷಯದ ಬಗ್ಗೆ ಗದ್ದಲ ಆರಂಭಿಸಿದ ತಕ್ಷಣ ಡಬ್ಲ್ಯೂ ಎಚ್ ಎಫ್ನ ಮಾಹಿತಿಯು ಒಂದು ರೀತಿಯಲ್ಲಿ ದೃಢಪಟ್ಟ ಹಾಗಾಯಿತು. ಹಿಂದೂ ಸಂಘಟನೆಗಳು ಮೊದಲಿನಿಂದಲೂ ಈ ವಿಚಾರದಲ್ಲಿ ಎಚ್ಚರಿಕೆಯ ಹೆಜ್ಜೆ ಇಡ್ತಾ ಇವೆ. ಜಾತಿ ಸಮೀಕ್ಷೆಯನ್ನ ಸಮಾಜ ಕಲ್ಯಾಣ ಯೋಜನೆಗಳಿಗಾಗಿ ಮಾಡಬೇಕೇ ಹೊರತು ರಾಜಕೀಯಕ್ಕಾಗಿ ಅಲ್ಲ ಅನ್ನೋ ಆರ್ ಎಸ್ ಎಸ್ ಹೇಳಿಕೆ ಕೂಡ ಇದನ್ನೇ ಸೂಚಿಸುತ್ತೆ. ಜಾತಿಗಣತಿ ವಾಸ್ತವವಾಗಿ ಕ್ರಿಶ್ಚಿಯನ್ ಮಿಷನರಿಗಳ ಅಗತ್ಯವಾಗಿದೆ. ಕಾಂಗ್ರೆಸ್ ಇದರಿಂದ ಇದುವರೆಗೆ ಯಾವುದೇ ರಾಜಕೀಯ ಲಾಭವನ್ನ ಪಡೆದಿಲ್ಲ ಅಥವಾ ಭವಿಷ್ಯದಲ್ಲಿ ಪಡೆಯುವುದೂ ಇಲ್ಲ. ಇದಕ್ಕೆ ಬಿಹಾರವೇ ಒಂದು ಉದಾಹರಣೆ. karnataka ದಲ್ಲಿ ಜಾತಿ ಸಮೀಕ್ಷೆ ನಡೆಸಿದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಆ ಅಂಕಿಅಂಶಗಳನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕಂದ್ರೆ ಅದನ್ನ ಬಿಡುಗಡೆ ಮಾಡಿದ್ರೆ ಅದಕ್ಕೆ ರಾಜಕೀಯ ಹಾನಿ ಆಗೋದು ಖಂಡಿತ. ಆದ್ರೆ ಆ ಡೇಟಾ ಎಲ್ಲವೂ ಮತಾಂತರ ಗುಂಪುಗಳಿಗೆ ಈಗಾಗಲೇ ತಲುಪಿರಲೂಬಹುದು. ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರ ಅವಧಿಯಲ್ಲಿ ಭಾರತದಲ್ಲಿ ನಡೆದಂತಹ ದೊಡ್ಡ ಪ್ರಮಾಣದ ಮತಾಂತರದ ನಿಜವಾದ ಪರಿಣಾಮ ಈಗ ಗೋಚರಿಸ್ತಾ ಇದೆ. ದೈನಿಕ್ ಭಾಸ್ಕರ್ ಪತ್ರಿಕೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ಇಪ್ಪತ್ತೈದರಂದು ಪ್ರಕಟವಾದ ವರದಿಯ ಪ್ರಕಾರ ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್ ಮತ್ತು ಒಡಿಶಾ ರಾಜ್ಯಗಳಲ್ಲಿ Joshua Project ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ಅನ್ನೋದನ್ನ ಹೇಳಲಾಗಿದೆ. ಒಟ್ಟು ನೂರ ಹತ್ತು ಹಳ್ಳಿಗಳಲ್ಲಿ ಹದಿನೆಂಟು ದಿನಗಳ ಕಾಲ ನಡೆದ ಮತಾಂತರ ಪ್ರಕ್ರಿಯೆಗೆ ಕೋಟಿಗಟ್ಟಲೆ ಖರ್ಚು ಮಾಡಲಾಗಿದೆ ಅಂತ ಆ ಪತ್ರಿಕೆ ಹೇಳಿದೆ. ಕ್ರಿಶ್ಚಿಯನ್ ಮಿಷನರಿಗಳ ವ್ಯವಸ್ಥೆಯು ಎಷ್ಟು ಪ್ರಬಲವಾಗಿದೆ ಅಂದ್ರೆ ಪ್ರಧಾನಮಂತ್ರಿ ಆವಾಸ್ ಮತ್ತು ಇತರ ಸರ್ಕಾರದ ಯೋಜನೆಗಳ ಪ್ರಯೋಜನವನ್ನು ಪಡಿಬೇಕಂದ್ರೆ ಸಹ ಮೊದಲು ಕ್ರಿಶ್ಚಿಯನ್ ಆಗ್ಬೇಕು ಅನ್ನೋ ಷರತ್ತನ್ನ ಇರಿಸಲಾಗ್ತಾ ಇದೆಯಂತೆ. ಹಿಂದೂಗಳನ್ನ ಮತಾಂತರ ಮಾಡಲು Joshua Project ಮಾತ್ರ ಅಲ್ಲ, ಪ್ರಾಜೆಕ್ಟ್ ಥೆಸೊಲನಿಕಾ ಅಂತ ಕರೆಯಲ್ಪಡುವ ಮತ್ತೊಂದು ಅಭಿಯಾನವನ್ನು ಕೂಡ ಚರ್ಚ್ಗಳು ಹೊಂದಿವೆ. ಇದರ ಅಡಿಯಲ್ಲಿ ಹಿಂದೂ ಹಬ್ಬಗಳು ಮತ್ತು ಪದ್ಧತಿಗಳ ಮೇಲೆ ದಾಳಿಗಳನ್ನ ಮಾಡಲಾಗತ್ತೆ. ಈ ಎಲ್ಲ ಅಂಶಗಳನ್ನು ನೋಡಿದಾಗ Rahul Gandhi ಮತ್ತು ಕಾಂಗ್ರೆಸ್ ಯಾಕಾಗಿ ಜಾತಿ ಗಣತಿಯ ಬಗ್ಗೆ ಅಷ್ಟೊಂದು ಆಸಕ್ತಿ ತೋರ್ತಾ ಇದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಕೇಂದ್ರ ಸರ್ಕಾರ ತನ್ನ ವಿವರವಾದ ದತ್ತಾಂಶಗಳು ಮತಾಂತರ ಗುಂಪುಗಳ ಕೈಗೆ ಸಿಗದ ಹಾಗೆ ಜಾಗೃತವಾಗಿರಬೇಕು. ಸರ್ಕಾರ ನಡೆಸುವ ಕಲ್ಯಾಣ ಯೋಜನೆಗಳನ್ನ ಮುಲ್ಲಾಗಳು ಅಥವಾ ಮಿಷನರಿ ಜಾಲಗಳು ದುರುಪಯೋಗಪಡಿಸಿಕೊಳ್ಬಾರ್ದು ಅನ್ನೋ ಸ್ಪಷ್ಟ ಭರವಸೆ ನೀಡಬೇಕು. ಜಾತಿ ಗಣತಿಯ ಮೂಲಕ ಹಿಂದುಳಿದ ಜಾತಿಗಳ ಹಿಂದೂ ಸಹೋದರರ ಕಲ್ಯಾಣವಾಗೋದನ್ನ ಯಾರೂ ವಿರೋಧಿಸೋದಿಲ್ಲ. ಆದ್ರೆ ಅದರ ಲಾಭ ಪಡೆಯಲು ಪ್ರಯತ್ನಿಸ್ತಾ ಇರುವಂತಹ ಮಿಷನರಿ ತೋಳಗಳು ಇದರಲ್ಲಿ ಯಶಸ್ವಿ ಆಗದಿರಲಿ. ಅನ್ಯ ಧರ್ಮಗಳು ನಮ್ಮ ಧಾರ್ಮಿಕ ಅಸ್ಮಿತೆಯನ್ನ ಬದಲಾಯಿಸಲು ಅನುವು ಮಾಡಿಕೊಡೋದು ನಾವು ಭಾರತದ ಆತ್ಮಕ್ಕೆ ಮಾಡುವ ದ್ರೋಹ. ಇದಕ್ಕೆ ನಾವೆಂದೂ ಆಸ್ಪದ ಕೊಡದಿರೋಣ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.